ನಿಮಗೆ ಗೊತ್ತಿದ್ದಂಗೆ ಲಾಸ್ಟ್ ವೀಕ್ ನಾವು ಒಂದು ಪಿ ಅಸ್ಗರ್ ಅವ್ರಿಗೆ ಅಟ್ಯಾಕ್ ಮಾಡಿದಂತಹ 307 ಕೇಸಸ್ ಅನ್ನ ಹಾಕಿದ್ವಿ. ಅದರಲ್ಲಿ ಇವರು ಆರೋಪಿಗೆ ಸಹಾಯ ಮಾಡಿದ್ದು ಮತ್ತೆ ಎಸ್ಕೇಪ್ ಆಗಲಿಕ್ಕೆ ಸಹಾಯ ಮಾಡಿದ್ದು, ಅವ್ರ ಜೊತೆ ಕಂಟಿನ್ಯೂಯಸ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಿದ್ದು, ಅವ್ರದ್ದು ಕೂಡ ಪಾತ್ರ ಕಂಡು ಬಂದಿದ್ರಿಂದ ಅವರನ್ನು ಅರೆಸ್ಟ್ ಮಾಡಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಯಾವ ರೀತಿ ಮೇಡಮ್?
ಎಷ್ಟು ದಿನ ನ್ಯಾಯಾಂಗ ಬಂಧನ ಇದೆ ಮತ್ತು ಎಲ್ಲಿ ಬಂಧನ ಆಗಿದೆ?
14 ಡೇಸ್ ಅವ್ರಿಗೆ ಆಗಿದೆ. ಇಲ್ಲೇ ನಾವು ಬಂಧನ ಮಾಡಿ ಅವ್ರನ್ನ.
ಯಾವ ರೀತಿ ಸಹಾಯ ಮಾಡಿದ್ರು ಮೇಡಮ್?
ಈಗ ಅವ್ರಿಗೆ ದುಡ್ಡನ್ನ ಕೊಟ್ಟಿರ್ತಾರೆ. ಅವ್ರು ಹುಡುಗ ಅವರು ಅದೇ ಕಾರಲ್ಲಿ ಬಂದಿದ್ದು ಮತ್ತೆ ಅವನು ವಾಪಸ್ ಹೋಗ್ಬೇಕಾದ್ರೆ ಕೂಡ ಅವ್ರ ಜೊತೆಯಲ್ಲಿ ಹೋಗಿರೋದು, ಇದೆಲ್ಲವನ್ನು ನಾವು ಪರಿಶೀಲನೆ ಮಾಡಿ ಇದು ಮಾಡ್ತೀವಿ.
ಒಂದು ಮೇಡಮ್, ಈ
ಕೊಲೆ ಯತ್ನದಲ್ಲಿ ಅವರೇನೋ ಭಾಗಿಯಾಗಿ.
ಅದು ಅದೇ ಈಗ ಹೇಳಿದ್ನಲ್ಲ, ಆಶ್ರಯ ಕೊಟ್ಟಿದ್ದ ಆಧಾರದ ಮೇಲೆ ಅವರಿಗೆ ನಾವು ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದ್ವಿ.
ಮತ್ತೊಂದೆಡೆ ಗಾಯಾಳು ಅಸ್ಗರ್ ಅವರು ಒಂದು ಆಸ್ಪತ್ರೆಯಿಂದಲೇ ಆಡಿಯೋ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ ಮೇಡಮ್. ಏನು ಪ್ರಮುಖ ಆರೋಪಿ ಅವರೇನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರನ್ನು ಅರೆಸ್ಟ್ ಮಾಡ್ತಾ ಇಲ್ಲ, ಇವ್ರನ್ನ ನ್ಯಾಯಾಂಗ ಬಂಧನ ಕೊಟ್ಟಿದ್ದಾರೆ. ಆದ್ರೆ ಆ ಇರ್ಫಾನ್ ಅನ್ನೋನ್ನ ಮತ್ತೆ
ಖಾಲಿದ್ ಪೈಲ್ವಾನ್.
ಇಲ್ಲ ಇಲ್ಲ, ಅವ್ರನ್ನೂ ಕೂಡ ಕಂಟಿನ್ಯೂಸ್ ಆಗಿ ನಾವು ಅವರು ಮೊಬೈಲ್ ಆಗಲಿ ಬೇರೆ ಥರದ ಯಾವುದು ಕ್ಲೂ ಕೊಡದೆ ಇದು ಮಾಡದೆ ಇರೋದ್ರಿಂದ ಅದು ಕಷ್ಟ ಆಗ್ತದೆ.
ಖಾಲಿದ್ ಪೈಲ್ವಾನ್ ಅವರ ತಮ್ಮನ್ನ ಅರೆಸ್ಟ್ ಮಾಡಿಲ್ಲ ಅಂತ.
ನಾವು ಅವ್ರನ್ನ ಕೂಡ ಮಾಡ್ತೀವಿ. ಈಗಾಗಲೇ ಈ ಪ್ರಕರಣದಲ್ಲಿ ಇದುವರೆಗೆ ಮೂರು ಜನರನ್ನು ಕೂಡ ಅರೆಸ್ಟ್ ಮಾಡಿದ್ವಿ. ಅವ್ರನ್ನ ಕೂಡ ಶೀಘ್ರದಲ್ಲೇ ಬಂಧಿಸ್ತೇವೆ.
ಇರ್ಫಾನ್ ಅನ್ನೋನ ತಮ್ಮ ಇದು ಮೇಡಮ್, ಸುಮಾರು 4-5 ಸಿನಿಮಾ
ಇಲ್ಲ, ಇಲ್ಲ,
ಅವ್ರು ಹೇಳಿದ್ದಾರೆ.
ಏನಿದೆ ಅದ್ರ ಬಗ್ಗೆ ಪರಿಶೀಲನೆ.